Hi friends, welcome to Rohini workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ವಾಗಿದ್ದೀನಿ. ಇಷ್ಟು ದಿನ ನನಗೆ ಬ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ಇನ್ನು ಮುಂದೆ ರೆಗ್ಯುಲರ್ ಬ್ಲಾಗ್ ಮಾಡ್ತೇನೆ ಫ್ರೆಂಡ್ಸ್. ಇವತ್ತು ಕರು ಹಾಕಿದ ತಕ್ಷಣ ಹಾಲು ಕೊಡುತ್ತಲ್ಲ, ಗೀಬಿಂದ ಗಿಣ್ಣು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ.
ಫ್ರೆಂಡ್ಸ್ ನೋಡಿ, ಗಿಣ್ಣು ಮಾಡೋದಕ್ಕೆ ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಹಾಗೆ ಕಾಲು ಕೆ
ಫ್ರೆಂಡ್ಸ್, ಇನ್ನು ನಾನು ಬೆಲ್ಲ ತೊಗೊಂಡಿದ್ದೀನಿ. ಆರಚ್ಚು ಬೆಲ್ಲನ ಪುಡಿ ಮಾಡಿ ತೊಗೊಂಡಿರೋಂಥದ್ದು, ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್.
ಏಲಕ್ಕಿ ಕಾಯಿ, ಆರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ನೋಡಿ, ಒಂದು ಲೀಟ್ರಿಗೆ ಇಷ್ಟು ಗ್ಲಾಸಲ್ಲಿ ಒಂದು ಲೋಟ ಫುಲ್ಲು ಗೀಪ್ ತೊಗೊಂಡಿದ್ದೀನಿ. ಇದು ಗೀಪ್ ಬಂದ್ಬಿಟ್ಟು ಹಸು ಕರು ಹಾಕುತ್ತಲ್ಲ, ಕರು ಹಾಕಿದ ತಕ್ಷಣ ಕರಿಯುವಂಥದ್ದೇ ಗೀಬ್ ಅಂತ ಹೇಳ್ತಾರೆ. ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಇಷ್ಟು ಗಿಣ್ಣು ಮಾಡೋಕ್ಕೆ ಬೇಕಾಗಿರುವಂತಹ ಪದಾರ್ಥ. ಇವಾಗ ಹಾಲಿಗೆ ಈ ಬೆಲ್ಲನ ನೆನೆಸಿಡೋಣ. ಹಾಲಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನಿಲಿ. ಕಪ್ಪು ಬೆಲ್ಲದಲ್ಲಿ ಗಲೀಜಿರುತ್ತೆ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸೋಸ್ಕೊಳ್ಳೋಣಂತೆ. ಒಂದು ಐದರಿಂದ ಹತ್ತು ನಿಮಿಷ ನೆನೆಯೋಕೆ ಇಡ್ತೀನಿ. ಅದನ್ನು ನೀಟಾಗಿ ನೆಂದು ಕರಗಲಿ. ಫ್ರೆಂಡ್ಸ್, ನಾನು ಬೆಲ್ಲ ತೊಗೊಂಡಿದ್ದು ಪುಡಿ ಮಾಡ್ಕೊಂಡು ತಗೊಂಡಿದ್ದೆ ನೋಡಿ, ಇವಾಗ ಕರಗಿದೆ. ಇದನ್ನು ಸೋಸ್ಕೊಳ್ಳೋಣ. ಸೋಸ್ಕೊಳ್ತಾ ಇದ್ದೀನಿ. ಎಲ್ಲ ಇರುತ್ತೆ, ಅದರಿಂದ ಸೋಸ್ಕೊಳ್ಳೋದು. ನೋಡಿ, ಇಷ್ಟು ಈ ಥರ ಉಳಿದಿದೆ ಕೆಳಗಡೆ ಕಬ್ಬು ಕಬ್ಬು ಮಣ್ಣು ಕಸ ಎಲ್ಲ. ಇದನ್ನು ತೊಳ್ಕೊಂಬಿಟ್ಟು ಮತ್ತೆ ಇದು ಪಾತ್ರೆ ತೊಳೆದು ಮತ್ತೆ ಅದೇ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಪಾತ್ರೆ ತೊಳ್ಕೊಂಡೆ, ತೊಳ್ಕೊಂಡು ಸೋಸಿರೋ ಹಾಲನ್ನ ಮತ್ತೆ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ.
ಕಪ್ಪು ಬೆಲ್ಲದಲ್ಲಿ ತುಂಬ ಗಲೀಜಿರುತ್ತೆ, ಅದರಿಂದ ಸೋಸ್ಕೊಂಡಿದ್ದೀನಿ ನಾನು.
ಅದಾದಮೇಲೆ ನಾವೇನು ಗೀಪ್ ತೊಗೊಂಡಿದ್ದೀವಲ್ಲ, ಇದೊಂದು ಲೋಟ ಫುಲ್ ಹಾಕ್ಕೊಳ್ಬೇಕು ಇದಕ್ಕೆ. ಫ್ರೆಂಡ್ಸ್, ಇವಾಗ ಪೂರ್ತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಇದನ್ನು ನೀಟಾಗಿ ಲಟಾಯಿಸ್ಕೋಬೇಕು. ಅಂದರೆ ಎಲ್ಲ ಕಡೆ ಮಿಕ್ಸ್ ಆಗಲಿ, ಹಾಲಿಗೆ ಗಿಣ್ಣು ಮಿ ಇದು ಗೀಬಲ್ಲಿ ಮಿಕ್ಸ್ ಆಗಲಿ ಅಂತ. ಅದಾದಮೇಲೆ ಏಲಕ್ಕಿ ತೊಗೊಂಡಿದ್ನಲ್ಲ, ಇದನ್ನು ನೀಟಾಗಿ ಪೌಡ್ರು ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಏಲಕ್ಕಿಯಿಂದ ತುಂಬ ಬೆನಿಫಿಟ್ಸ್ ಇದೆ. ಅದ್ರಲ್ಲಿ ಒಂದು ಹೇಳ್ತೀನಿ ನಾನು. ಏನದು ಅಂದರೆ, ಬಾಯಿ ತುಂಬ ಸ್ಮೆಲ್ ಬರ್ತಾಯಿದ್ರೆ ಏಲಕ್ಕಿ ಬಾಯಿಗೆ ಇಟ್ಕೊಂಡ್ರೆ ಸ್ಮೆಲ್ ಬರಲ್ಲ.
ನೋಡಿ, ಏಲಕ್ಕಿನ ಈ ಥರವಾಗಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪರಿಮಳ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ? ಇಷ್ಟು ಏಲಕ್ಕಿಯನ್ನು ಇದರೊಳಗಡೆ ಹಾಕ್ತಾಯಿದ್ದೀನಿ ಇವಾಗ.
ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಡೋಣ, ಒಂದು ಐದು ನಿಮಿಷ ಬಿಟ್ಬಿಟ್ಟು ಮತ್ತೆ ಸೋಸ್ಕೊಳ್ಳೋಣ.
ಏಲಕ್ಕಿಯಿಂದ ಎಷ್ಟು ಒಳ್ಳೆ ಟಿಪ್ ಸಿಕ್ಕಿದೆ ಅಲ್ವಾ ಫ್ರೆಂಡ್ಸ್ ನಿಮಗೆ.
ಇವಾಗ ಐದು ನಿಮಿಷ ಆಗಿದೆ. ಇದನ್ನು ಮತ್ತೆ ಸೋಸ್ಕೊಳ್ತಾ ಇದ್ದೀನಿ ನೋಡಿ. ಏನಕ್ಕೆ ಅಂದರೆ ಏಲಕ್ಕಿ ದಪ್ಪ ದಪ್ಪ ಇರುತ್ತಲ್ಲ, ಅದು ಬಾಯಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಸೋಸ್ಕೊಳ್ಳೋದು. ಜೊತೆಗೆ ಗೀಬ್ ಹಾಕಿದಾಗ ಬಿ ಗೀಬಲ್ಲಿ ಏನಾದರೂ ಕಸ ಏನಾದರೂ ಇದ್ದರೆ ಹೋಗಲಿ ಅಂದ್ಬಿಟ್ಟು ಸೋಸ್ಕೊಳ್ತೀನಿ ನೋಡಿ. ಇಷ್ಟು ತಳದಲ್ಲಿ ಉಳಿದಿದೆ. ಇದಿಷ್ಟನ್ನು ತೊಳ್ಕೊಂಬಿಟ್ಟು ಮತ್ತೆ ನೋಡಿ, ಎಲ್ಲ ಪ್ರೊಸೀಜರ್ ಆದಮೇಲೆ ಹಾಲು ಈ ರೀತಿಯಾಗಿದೆ. ಈಗ ಇದಕ್ಕೊಂದು ಮುಚ್ಚಳನ ಮುಚ್ಚೋಣ. ಈಗ ಇದನ್ನು ಬೇಯಿಸ್ಲಿಕ್ಕೋಸ್ಕರ ಏನಾದರೂ ಒಂದು ಪಾತ್ರೆ ರೆಡಿ ಮಾಡಬೇಕಲ್ಲ, ಕುಕ್ಕರಲ್ಲೂ ಕೂಡ ಬೇಯಿಸ್ಬೋದು. ಕುಕ್ಕರ್ಗಿಂತ ಇಡ್ಲಿ ಪಾತ್ರೆ ಬೆಟರ್ ಆಗಿರುತ್ತೆ. ಸೊ ನಾನು ಇಡ್ಲಿ ಪಾತ್ರೆ ತೊಗೊಳ್ತೀನಿ, ಬನ್ನಿ ಇಡ್ಲಿ ಪಾತ್ರೆಯಲ್ಲೇ ಬೇಯಿಸೋಣ. ನೋಡಿ, ನಾನು ಇಡ್ಲಿ ಪಾತ್ರೆಗೆ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಚಿಸಿ ಇವಾಗ ಕ್ಯಾಪ್ನ ಈ ಥರ ಇಟ್ಟರೆ ಆ ಪಾತ್ರೆನ ಇಡೋಕ್ಕಾಗಲ್ಲ, ಹಾಗಾಗಿ ಕ್ಯಾಪ್ನ ಉಲ್ಟಾ ಮಾಡಿಡಬೇಕು. ಉಲ್ಟಾ ಮಾಡಿಟ್ಟು ಇವಾಗ ನಾವೇನು ರೆಡಿ ಮಾಡಿದ್ವಲ್ಲ ಹಾಲು, ಅದನ್ನು ತೆಗೆದಿದ್ರಲ್ಲಿಟ್ಟು ಈ ಲಿಡ್ನ ಕ್ಲೋಸ್ ಮಾಡೋಣ. ಇಡ್ಲಿ ಪಾತ್ರೆದು ಸರಿಯಾಗಿ ಇಪ್ಪತ್ತು ನಿಮಿಷ ಬೇಯಲಿ. ಆಮೇಲೆ ಯಾವ ಥರ ಬೆಂದಿದೆ ಅಂತ ನಿಮಗೆ ತೋರಿಸ್ತೇನೆ. ಫ್ರೆಂಡ್ಸ್, ಇವಾಗ ಟ್ವೆಂಟಿ ಮಿನಿಟ್ಸ್ ಆಗಿದೆ, ತೆಗಿತಾ ಇದ್ದೀನಿ ನೋಡಿ ಎಷ್ಟು ಬಿಸಿ ಇದು ಬರ್ತಾಯಿದೆ.
ಫ್ರೆಂಡ್ಸ್, ಇದು ಸ್ಟೀಮಲ್ಲೇ ಬೇಯೋ ಅಂಥದ್ದು. ಸ್ಟೀಮಲ್ಲಿ ಬೇಯೋದ್ರಿಂದ ನಾವು ಅದ ನೋಡಿಕೊಂಡು ಮಾಡಬೇಕು. ಮತ್ತು ಸ್ವೀಟು ಅಷ್ಟೇ, ನಿಮಗೆ ಯಾವ ಥರ ಬೇಕೋ ಆ ಥರ ಸ್ವೀಟ್ ಹಾಕ್ಕೊಳ್ಳಿ. ತುಂಬ ಸ್ವೀಟ್ ಒಬ್ಬೊಬ್ರು ಇಷ್ಟಪಡ್ತಾರೆ, ಕಮ್ಮಿ ಸ್ವೀಟ್ ಒಬ್ಬೊಬ್ರು ಇಷ್ಟಪಡ್ತಾರೆ. ಇವಾಗ ಕಟ್ ಮಾಡೋಣ ಗಿಣ್ಣನ್ನು. ಕಟ್ ಮಾಡಿ ನೋಡಿದಾಗ ಅದು ಚಾಕುಗೆ ಅಂಟ್ಕೊಳ್ಳಲ್ಲ, ಆವಾಗ ಬೆಂದಿದೆ ಅಂತ ಅರ್ಥ. ನೋಡಿ, ಚಾಕುಗೆ ಅಂಟ್ಕೊಳ್ತಾ ಇಲ್ಲ ನೋಡಿ.
ಮಿನಿಟ್ಸ್ಗಿಂತ ಜಾಸ್ತಿ ಏನಾದರೂ ಬೇಯಿಸಿದ್ವು ಅಂದರೆ ಇದು ಗಿಣ್ಣು ಬೆಂಡ್ ಬಂದ್ಬಿಡುತ್ತೆ ಮತ್ತು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಆಮೇಲೆ ಒನ್ ಟೈಮಲ್ಲಿ ಒಂದು ಪಾತ್ರೆ ಮಾತ್ರ ಇಟ್ಕೊಂಡು ಬೇಯಿಸ್ಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಕಟ್ ಮಾಡಿದ್ದೀನಿ ನೋಡಿ. ಹ್ಞೂ ಈ ಥರ ಇರುವಾಗ ಇದನ್ನು ಮುಚ್ಚಿ ಮತ್ತು ಇದು ಇಡ್ಲಿ ಪಾತ್ರೆ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಆಫ್ ಮಾಡಬೇಕು ಗ್ಯಾಸ್ನ. ಅದು ಹಬೆಲ್ ಹಾಗೇ ಇರುತ್ತೆ ಮತ್ತು ಗಟ್ಟಿ ಬರುತ್ತೆ, ತುಂಬ ಬೇಯಿಸಬಾರ್ದು.
ಒಂದು ತ್ರೀ ಫೋರ್ ಅವರ್ಸ್ ಬಿಟ್ಟಿದ್ದೀನಿ ನಾನು. ಸೊ ತಣ್ಣಗಾದಮೇಲೆ ಈ ಹದಕ್ಕೆ ಬಂದಿದೆ ನೋಡಿ ಫ್ರೆಂಡ್ಸ್. ತಣ್ಣಗಾದಮೇಲೆ ತಿನ್ನಬೇಕು ಬಿಸಿಗಿಂತ, ಆವಾಗಲೇ ತುಂಬ ಚೆನ್ನಾಗಿರುತ್ತೆ. ಕಾಮನ್ನಾಗಿ ಸೈಡಲ್ಲೆಲ್ಲ ಚೆನ್ನಾಗಿ ಅದು ಕಟ್ಟಿಂಗ್ ಬಂದಿರಲ್ಲ, ಸೊ ಸೈಡಲ್ಲಿ ಫಸ್ಟ್ ತೆಗಿತಾ ಇದ್ದೀನಿ. ಮಿಡಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ನೀರಲ್ಲಿ ಮಾಡಿದ್ರೆ ಬರಲ್ಲ ಫ್ರೆಂಡ್ಸ್, ಗಟ್ಟಿ ಹಾಲೇ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಳಿ ಅಳಿ ಅಂತ ಹೇಳ್ತೀವಿ ನಾವು ಅದು ಕಟ್ ಮಾಡಿರೋದಕ್ಕೆ ನಮ್ಮ ಸೈಡಲ್ಲಿ. ನಿಮ್ಮ ಸೈಡ್ ಏನು ಹೇಳ್ತಾರೆ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಗಿಣ್ಣನ ನಮ್ಮ ಚನ್ನರಾಯಪಟ್ಟಣದಿಂದ ಈ ಸೈಡು ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ.
ಟೇಸ್ಟು ಕೂಡ ತುಂಬ ಚೆನ್ನಾಗಾಗತ್ತೆ.
ಒಬ್ಬೊಬ್ಬರಿಗಂತೂ ತುಂಬ ಫೇವ್ರೇಟ್ ಕೂಡ ಆಗಿರುತ್ತೆ. ಇದನ್ನು ಶುಗರ್ ಪೇಷಂಟ್ ಕೂಡ ತಿನ್ಬೋದು. ಯಾಕೆಂದರೆ ನಾವು ಬೆಲ್ಲ ಯೂಸ್ ಮಾಡಿ ಮಾರಿ ಮಾಡಿರೋದ್ರಿಂದ ಏನೂ ತೊಂದರೆ ಆಗಲ್ಲ. ಸ್ವಲ್ಪ ತಿನ್ನಬೇಕಷ್ಟೆ, ತುಂಬ ತಿನ್ನಬಾರ್ದು.
ನೋಡಿ ಫ್ರೆಂಡ್ಸ್, ಗಿಣ್ಣು ರೆಡಿಯಾಗಿದೆ. ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿದೆ ಅಲ್ಲ? ಇದನ್ನು ರೊಟ್ಟಿ, ಚಪಾತಿ, ದೋಸೆ ಎಲ್ಲ ಜೊತೆಗೂ ತಿನ್ಬೋದು, ಹಾಗೇನೂ ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಈ ಥರ ಮಾಡಿ ಫ್ರೆಂಡ್ಸ್, ನೀವು ಕೂಡ ನೀವು ಕೂಡ ನಾನು ಹೇಳಿದ ರೀತಿ ಟ್ರೈ ಮಾಡಿ. ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಳ್ಸೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ರೊಟ್ಟಿ, ಗಿಣ್ಣು, ಬೀಟ್ರೋಟ್ ಪಲ್ಯ ಹಾಗೆ ಟೇಸ್ಟ್ ಮಾಡ್ತಾರೆ ಇವಾಗ ಮೌಲ್ಯ ಅವರು. ಮೌಲ್ಯ ಹೇಳಿ. ಮೊದಲಿಗೆ ಬೀಟ್ರೋಟ್ ಪಲ್ಯದ ಜೊತೆ ರೊಟ್ಟಿ ತಗೊಳ್ತಾ ಇದ್ದಾರೆ. ಹೇಗಾಗಿದೆ ಪಲ್ಯ ರೊಟ್ಟಿ? ಹ್ಞೂ, ಹಾಗೆ ತಿಂತಾ ಇದ್ದಾರೆ ಗಿಣ್ಣನ್ನ ನೋಡಿ ಇಲ್ಲಿ. ರೊಟ್ಟಿ ಜೊತೆ ತಿಂತಾ ಇಲ್ಲ, ಹಾಗೆ ತಿಂತಾರೆ ಅದನ್ನು.
ಹಾಂ,
ಸೂಪರಾಗಿದೆ. ಹೇಗಾಗಿದೆ ಪುಟ್ಟಿ?
ಚೆನ್ನಾಗಿದೆ.
ಒಂದು ಟೂ ಅವರ್ಸಲ್ಲಿ
ಈಸಿಯಾಗಿ ಜಲ್ದಿ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿದೆ. ನೀವು ನಿಮ್ಮ ಮನೇಲಿ ಎಲ್ರೂ ಟ್ರೈ ಮಾಡಿ. ಜಲ್ದಿನೂ ಆಗುತ್ತೆ, ಹೊರಗಡೆ ಫುಡ್ ಕಮ್ಮಿ ಮಾಡ್ದಂಗೂ ಆಗುತ್ತೆ.
ಫ್ರೆಂಡ್ಸ್, ಇನ್ನು ರೊಟ್ಟಿ ಜೊತೆ ಅಲ್ದಿರೋ ಕೂಡ ದೋಸೆ, ಚಪಾತಿ ಎಲ್ಲದ್ರ ಜೊತೆಯೂ ಚೆನ್ನಾಗಿರುತ್ತೆ ಗಿಣ್ಣು. ತುಂಬಾ ತುಂಬ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳಬಹುದು.
ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿದರೆ ಅವ್ರಿಗೆಲ್ಲ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾ ಬಾಯ್.